ನಾಲ್ಕು ಘಾತ.
ಕೇವಲ ಜ್ಞಾನ ಕಲ್ಯಾಣ ಅಂದ್ರ ಯಾವಾಗ ಅಂತಿ ತೀರ್ಥಂಕರ ದೀಕ್ಷಾ ತಗೋತಾರೋ ಅವಾಗಿಂದ ಹಿಡ್ಕೊಂಡ ಅವ್ರು ಮೌನ ಇರ್ತಾರೋ,
ಕೇವಲ
ಅವ್ರು ಮಾತಾಡಂಗ ಇಲ್ಲ. ಯಾಕೆ ಮೌನ ಇರ್ತಾರೋ? ಕಾರಣ ಏನ? ಯಾಕೆ ಮೌನ ಇರ್ತಾರಂದ್ರ ಒಂದು ವೇಳೆ ನಾ ಏನಂತಿ ಛದ್ಮಸ್ತ ಅವಸ್ಥಾ, ಛದ್ಮಸ್ತ ಅವಸ್ಥ ಅಜ್ಞಾನ ಅವಸ್ಥಾ, ಅಜ್ಞಾನ ಅವಸ್ಥೆ ಎಲ್ಲಿ ತನಕ ಇರ್ತೈತಿ?
ಕೇವಲ ಆಗುತ್ತೆ.
ಕೇವಲ ಜ್ಞಾನ ಆಗುತ್ತಾಗ ಯಾರೇ ಇದ್ರು ಕೂಡ ಅಜ್ಞಾನಿನ, ಸುಜ್ಞಾನಿ ಇಲ್ಲ ಅಲ್ಲಿ. ಆದ್ರಿಂದ ಈ ಅಜ್ಞಾನ ಅವಸ್ಥೆಗೆ ಏನು ತಪ್ಪು ಹೇಳಿ ಅಂದ್ರ ಈ ಎಲ್ಲಾ ಜೀವಗಳು ಅದ ರಸ್ತೆ ಹಿಡ್ಕೊಂಡ ದುರ್ಗತಿ ಹೋಗ್ತಾಳೆ, ದುರ್ಗತಿ ಹೋಗ್ತಾವ ಅನ್ನೋಂಥ ವಿಚಾರ ಮಾಡಿ ಅವರ ಮಾತಾಡಂಗಿಲ್ಲ. ತದನಂತರ ನೋಡಿ ಯಾವಾಗ ಏನಂತ ಅವ್ರ ದೀಕ್ಷಾ ತಗೊಂಡ ನಂತರ ಅವ್ರ ಧರ್ಮ ಧ್ಯಾನ ಅಂತ ಮಾಡ್ಕೋತ ಮಾಡೋ ಶುಕ್ಲ ಧ್ಯಾನ ಯಾವಾಗ ಬರ್ತಾರೋ ಸರ್ಪಕ್ಷ ಶ್ರೇಣಿ ಆರೂಢ ಆಗ್ತಾರೋ ನೋಡಿ. ವ್ಯವಹಾರದಾಗ ಭಾಳ ದಿವಸ ಜೀವ ವಿಹಾರ ಮಾಡ್ತತಿ, ಅದು ನಿಶ್ಚಯದ ಭಾಳ ಕಡಿಮೆ ಮಾಡ್ತತಿ ಅದು. ಆದ್ರೆ ನಾವು ವ್ಯವಹಾರ ಹಿಡ್ಕೊಂಡು ನಿಶ್ಚಯ ಹೋಲಕ್ಕು ಹಾಗೂ ನಿಶ್ಚಯ ಹಿಡ್ಕೊಂಡ ನಮ್ಗೆ ವ್ಯವಹಾರದ ಹೋಲಕ್ಕೆ ಬರೋದಿಲ್ಲ. ಆ ವ್ಯವಹಾರ ತಗೊಂಡು ನಿಶ್ಚಯ ಹೋಗುವಾಗ 10ನೇ ಗುಣಸ್ಥಾನದಾಗ ಅವ್ರು ಏನು ಮಾಡ್ತಾರ, ಅವರ ಮೋಹರೂಪಿ ಆ ಮೋಹರಾಜನಂತೆ ಆನೆ ಮ್ಯಾಗ ತಳಿ ಕೆಡಿ ಬಿಡ್ತಾರ ಅವ್ರು. ನೋಡಿ, ಇದು 10ನೇ ಗುಣಸ್ಥಾನ ಹೇಳುವಂತ ಯಾವ ವಿಧಾನತಿ ನಾ ಹೇಳ್ತತಿ, ಇದ ಯಾವ ಅಪೇಕ್ಷೆಯಿಂದ ಆಗ್ತೈತಿ ಅಂದ್ರ ಇದೇನತಿ ಉದಯ ಅಪೇಕ್ಷೆಯಿಂದ ಇಲ್ಲ. ಅವ್ರಿಗೆ ಮೋಹಿನಿ ಕರ್ಮ 7ನೇ ಗುಣಸ್ಥಾನ ಮುಂದೆ ಉದಯ ಆಗಂಗಿಲ್ಲ. ಯಾರಿಗೇ ಆದ್ರೂ ಕೂಡ, ಯಾರು ಮೋಕ್ಷವಾದ್ರೂ ಕೂಡ 6 7 ಗುಣಸ್ಥಾನ ಸ್ವಲ್ಪ ಏನು ಮೋಹಿನಿ ಕರ್ಮ ಐತಿ, 7ನೇ ಗುಣಸ್ಥಾನ ಐತಿ ಪ್ರವೃತ್ತಿ ಸಮಯದಾಗ ಮೋಹಿನಿ ಕರ್ಮ ಇರೋದೇ ಇಲ್ಲ. ಆದ್ರೆ ಸತ್ತಾಳಾಗಿರ್ತೈತಿ ಎಲ್ಲಿ ತನ 10ನೇ ಗುಣಸ್ಥಾನ ತನಕ. ಆದ್ರಿಂದ 10ನೇ ಗುಣಸ್ಥಾನ ಬಂದೈತಿ. 10ನೇ ಗುಣಸ್ಥಾನ ಅಂತ ಸಮಯದಾಗ ಎಷ್ಟು ಮಹಾನ್ ಪುಣ್ಯನು ಪ್ರಾಪ್ತಿ ಆಗ್ತೈತಿ. ಆ ಯಾವ ನಾಲಿಗೆ ವರ್ಣನೆ ಮಾಡಕ್ಕಲ್ಲ, ವರ್ಣಾತೀರ್ಥತಿ, ವರ್ಣಾತೀರ್ಥತಿ.
ಕೇವಲ.
ನೋಡಿ, ಜೀವ ಎರಡು ಕಾರ್ಯ ಮಾಡ್ತತಿ, ಒಂದು ಪುಣ್ಯ ಮಾಡ್ತತಿ, ಒಂದು ಪಾಪ ಮಾಡ್ತತಿ. ಆದ್ರ ಪಾಪ ಮಾಡ್ಲಿಕ್ಕೆ ಅಂತಿ ನಮಗೇನು ಮಾಡ್ಲಮ್ಮ ಏನತಿ ಭಾಳ ಏನತಿ ಪುರುಷಾರ್ಥ ಮಾಡ್ಲಕತ್ತಂಗಿಲ್ಲ. ಆದ್ರೆ ಪುಣ್ಯ ಮಾಡ್ಲಕ ಭಾಳ ಪುರುಷಾರ್ಥ ಮಾಡ್ಲಕತ್ತೈತಿ. ಪಾಪ ನಾಶ ಮಾಡ್ಲಕ್ ಬರ್ತೈತಿ, ಪುಣ್ಯ ನಾಶ ಮಾಡ್ಲಕ್ ಬರಂಗಿಲ್ಲ. ನೋಡಿ, ಪಾಪ ನಾಶ ಮಾಡ್ಲಕತ್ತೈತಿ, ಪುಣ್ಯ ನಾಶ ಮಾಡ್ಲಕ ಯಾಕೆ ಬರಂಗಿಲ್ಲ? ಪುಣ್ಯ ನಾಶ ಮಾಡ್ಲಕ್ ಯಾಕೆ ಬರೋದಿಲ್ಲ ಅಂದ್ರ ನೀಟ್ ಕಟ್ಬಿಡ್ರಿ ನೋಡು, ಪುಣ್ಯ ನಾಶ ಮಾಡ್ಲಕ್ ಯಾಕೆ ಬರೋದಿಲ್ಲ ಅಂದ್ರ ಒಂದು ವೇಳೆ ಏನೈತಿ ನಾವು ಪುಣ್ಯದ ಘಾತ ಮಾಡ್ಬೇಕಾದ್ರ ನಮ್ಮ ಪರಿಣಾಮ ಹೆಂಗಾಗಬೇಕು? ಸಂಕ್ಲೇಶ ಪರಿಣಾಮ ಆಗ್ಬೇಕು. ಸಂಕ್ಲೇಶ ಪರಿಣಾಮ ಆದವು ಅಂದ್ರ ಪುಣ್ಯದ ಘಾತ ಆಗ್ತೈತಿ. ಪುಣ್ಯಘಾತ ಆತಂದ್ರ ಸಂಸಾರ ಶುರು ಆಗ್ತೈತಿ. ಯಾವ ಸಂಬಂಧ ದೃಷ್ಟಿ ಜೀವ ಪುಣ್ಯಘಾತ ಮಾಡಿ ಸಂಸಾರ ಮಾಡೋ ಇಚ್ಛೆ ಮಾಡ್ತಾನ? ಯಾರೂ ಮಾಡೋದಿಲ್ಲ ಅಂತ. ಆದ್ರೆ ಪ್ರತಿ ಸಮಯದಾಗ ಅವರ ಅವ್ರ ಪುಣ್ಯವಂತಿ ಬಂದ್ ಮಾಡ್ಕೋತ ಹೋಗ್ತಾರೆ. ಪುಣ್ಯ ಅವ್ರಿಗೆ ಬೇಕಾಗಲಿ ಬೇಕಾದ್ರೆ ಬೇಡ ಆಗಲಿ ಪುಣ್ಯ ಬರೋದೈತೈತಿ. ಯಾಕೆ ಪುಣ್ಯ ಬರೋದೈತೆ ಅವ್ರಿಗೆ? ಪುಣ್ಯ ಯಾಕೆ ಬರೋದೈತನ? ಪುಣ್ಯ ಬಂದಾಗ್ತೈತಿ ಪರಿಣಾಮ ವಿಶುದ್ಧಿದಿಂದ, ಪಾಪ ಬಂದಾಗ್ತೈತಿ ಪರಿಣಾಮ ಸಂಕ್ಲೇಶದಿಂದ. ಆದ್ದರಿಂದ ಮೋಕ್ಷ ಮಾರ್ಗ ಅಂದ್ರೆ ಏನ? ಪರಿಣಾಮ ವಿಶುದ್ಧಿನ ಮೋಕ್ಷ ಮಾರ್ಗ. ಆದ ಪ್ರತಿ ಸಮಯ ಅವ್ರೇಂತ ಅನಂತ ಅನಂತ ಪುಣ್ಯ ಬಂದ್ ಮಾಡ್ಕೋತ ಮಾಡ್ಕೋತ ಹೋಗ್ತಾರ. ಅನಂತ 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 ಪುಣ್ಯ ಬಂದ್ ಮಾಡ್ಕೋತ ಮಾಡ್ಕೋತ ಹೋಗುವಾಗ ಅವ್ರು ಯಾವಾಗ 10ನೇ ಗುಣಸ್ಥಾನದಾಗ ಮೋಹಿನಿ ಕರ್ಮ ಸಂಪೂರ್ಣ ನಾಶ ಮಾಡಿ 13ನೇ ಗುಣ 12 ಗುಣಸ್ಥಾನ ಬರ್ತಾರೋ, 12 ಗುಣಸ್ಥಾನ ಉಪಾಂತ ಸಮಯದಾಗ ನಿದ್ರಾ ಪ್ರಚಾರ ಅನ್ನುವಂಥ ದರ್ಶನ ಮೋಹಿನಿ ಎರಡು ಪಡ್ಕೊಂಡು ಉಳ್ಕೊಂಡಿರ್ತಾವಂತೆ. ಅವಾಗ ಎಂತ ಅವ್ರು ಎರಡು ಉಪಾಂತ ಸಮಯದ ನಾಶ ಮಾಡ್ತಾರೋ. ಉಪಾಂತ ಸಮಯದ ನಾಶ ಮಾಡಿ ಯಥಾಖ್ಯಾತ ಚಾರಿತ್ರ ಅಲ್ಲಿ ಪ್ರಾಪ್ತಿ ಆಗ್ತೈತಿ. ಯಥಾಖ್ಯಾತ ಚಾರಿತ್ರ ಅಲ್ಲಿ ಪ್ರಾಪ್ತಿ ಆದ ನಂತರ ಅಲ್ಲಿ ಸ್ವಲ್ಪ ವಿಶ್ರಾಮ ಮಾಡ್ತಾರೋ. ಗುಣಸ್ಥಾನ ಸಮಯ ಭಾಳ ಕಡಿಮೆ ಇರ್ತೈತೆ ಕರೆ, ಅಷ್ಟು ಸ್ವಲ್ಪ ವಿಶ್ರಾಮ ಮಾಡಿ ಯಾವಾಗಾರು ಅಂತ ಮುಂದೆ ಹೆಜ್ಜೆ ಇಡ್ತಾರೋ ಅವಂತಿ 12 ಗುಣಸ್ಥಾನ ಅಂತ 13 ಗುಣಸ್ಥಾನ ಉತ್ಪತ್ತಿ. ಆ ಸಮಯದಾಗ ಪೈಲೆ ಮೋಹಿನಿ ಕರ್ಮ ಅಂತ ಖಾತೆ ನಾಶ ಆಗೈತಿ. ಇಲ್ಲಿ ಜ್ಞಾನಾವರಣ, ದರ್ಶನಾವರಣ, ಅಂತರ ಎನ್ನುವಂತ ಇವಂತಿ ಮೂರು ಕರ್ಮ ಅಂತ ಏಕದಮ್ ನಾಶ ಮಾಡಿ 13 ಗುಣಸ್ಥಾನದಾಗ ಐತಿ ಉತ್ಪತ್ತಿ ಸಮಯದಾಗ ಕೇವಲ ಜ್ಞಾನ ಪ್ರಾಪ್ತಿ ಆಗ್ತೈತೆ. ನೋಡಿ, ಕೇವಲ ಜ್ಞಾನ ಅಂದ್ರೆ ಏನ? ಕೇವಲ ಜ್ಞಾನ ಅಂದ್ರ ಪರಿನಿಷ್ಕ್ರಮಣ ಕಲ್ಯಾಣ ಅಂದ್ರೆ ಏನ? ಸಂಸಾರ ಶರೀರ ಭೋಗದಿಂದ ವಿರಕ್ತ ಆಗುದ ಪರಿನಿಷ್ಕ್ರಮಣ ಕಲ್ಯಾಣ ಅಂತ ಹೇಳ್ತಾರೆ. ನೋಡಿ, ಸಂಸಾರ ಶರೀರ ಭೋಗದಿಂದ ನಾವು ವಿರಕ್ತ ಆದೀವಂದ್ರ ನಮಗೇನತಿ ಈ ಶರೀರ ಪರಿಗ್ರಹ ಆಗ್ತತಿ. ಯಾವಾಗ ತೀರ್ಥಂಕರಿಗೆ ಯಾನ ವೈರಾಗ್ಯ ಆಗ್ತತಿ, ಮೊಟ್ಟ ಮೊದಲು ಯಾರು ಬರ್ತಾರಲ್ಲಿ? ಮೊಟ್ಟ ಮೊದಲು ಯಾರು ಬರ್ತಾರ ಅಂದ್ರೆ ಲೋಕಾಂತ ದೇವ ಬರ್ತಾರ.
ವೈರಾಗ್ಯ ಪುಷ್ಟಿ ಮಾಡಿ.
ವೈರಾಗ್ಯ ಅಂತಿ ಅವ್ರು ವೈರಾಗ್ಯ ಜಯ ಜಾಗ್ರ ಮಾಡ್ಲಕ್ ಬರ್ತಾರ. ಅವ್ರು. ಅವ್ರು ವಿಚಾರ ಮಾಡ್ತಾರು, ತಾವು ಅವಧಿ ಜ್ಞಾನ ತಿಳ್ಕೊಂತಾರ ಅವ್ರ. ನೋಡ್ರಿ, ತೀರ್ಥಂಕರ ಇಲ್ಲಿ ವೈರಾಗ್ಯ ಆಗೈತಿ, ಆದ್ರ ಆ ವೈರಾರೂಪಿ ಗಾಳಿ ಹೊಡೆದೇ ಅದು ಅವ್ರ ನಿಮಿಸ್ತತಿ. ಅದು ಅವ್ರು ಬಂದು ಏನು ಅವ್ರು ಏನು ವಿಚಾರ ಮಾಡ್ತಾ ಬರಲ್ಲ. ಕಾರಣ ಏನಂದ್ರ ಈ ತೀರ್ಥಂಕರ ಏನತಿ ಬಹಳ ಉತ್ತಮ ಕೆಲಸ ಮಾಡ್ಲತ್ತಾರ. ಆದ್ರಿಂದ ನಾವು ಯಾರು ದಾರಿ ಬೇಕಾಗಿತ್ತು, ಅದ ದಾರಿ ಅವರ ಮಾಡ್ಲತ್ತಾರ ಇವ. ಆದ್ರಿಂದ ನಾವೇನತಿ ಅವಶ್ಯ ಅಲ್ಲಿ ಹೋಗಬೇಕು. ಒಂದು ವೇಳೆ ಏನತಿ ನಾವು ಹೋಗ್ಲಿಲ್ಲ ಅಂದ್ರೆ ಏನಾಗತೈತಿ ಅಂದ್ರ
ಚಂಚಲ ಆದೀತು.
ನಾವು ಹೋಗ್ಲಿಲ್ಲ ಅಂದ್ರ ಸ್ವಾರ್ಥದ ಘಾತ ಆಗ್ತೈತಿ ಅದು. ಭಗವಂತರದ ಯಾವ ವೈರಾಗ್ಯತಿ ಆ ಜಯ ಜಯಕರ ಮಾಡ್ಲಕ್ಕೆ ಹೋಗ್ಲಿಕ್ಕೆ ಏನಾಗ್ತೈತಿ? ಸ್ವಾರ್ಥದ ಘಾತ ಆಗ್ತೈತಿ. ಆದ್ರಿಂದ ದೇವತೆ ಲೋಕಾಂತ ದೇವತೆಗಳ ಬಂದು ಏನು ಹೇಳ್ತಾರಂದ್ರ, ನೀವು ಬಹಳ ಉತ್ತಮ ಕೆಲಸ ಮಾಡ್ರಿ. ಯಾಕಂದ್ರೆ ಅನೇಕ ಜೀವಿಗಳಂತೆ ಈ ಸಂಸಾರ ದುಃಖದಿಂದ ದೂರ ಆಗ್ಬೇಕಂತ ಹೇಳಿ ಭಾಳ ಪ್ರಯತ್ನ ಮಾಡ್ಲತ್ತವು. ಆದ್ರೆ ಅವ್ರಿಗೆ ಏನಾಗ್ತೈತಿ ಅಂದ್ರೆ ದಾರಿ ಸಿಗಲಾರ ಕಾರಣ ಮತ್ತು ಅದ ಹೊಂಡದ ಬೀಳ್ತಾವು. ಯಾವ ಪ್ರಕಾರ ಗಾಣಿಗೆ ಎತ್ತ ಹುಡ್ತಾನು, ಎತ್ತ ಹುಡ್ದ ನಂತರ ಕಣ್ಕಟ್ ಹೊಡಿತಾನವ. ಅದ ಎತ್ತ ಯಾವ ವಿಚಾರ ಮಾಡ್ತೈತಿ, ಇನ್ನು ಹರ್ಯಾರು ಹಿಡ್ದ ಅಂತ ಇಟ್ಟು ಹಾದಿ ನಡ್ದಾನಿ, ನಾನು ಮಲ್ಕೊಳಕ್ಕೆ ಒಳ್ಳೆ ಜಾಗ ಸಿಗ್ತೈತಿ ವಿಚಾರ ಮಾಡ್ತೈತಿ.
ಅಲ್ಲಿ ಇರ್ತದೆ.
ಆದ್ರೆ ಕಣ್ಣು ಬಿಚ್ಚರೆ ಎಲ್ಲಿ ಇರ್ತೈತಿ? ಅದ ಅಲ್ಲಿ ಇರ್ತೈತಿ ಇಲ್ಲ. ಅದ ಪ್ರಕಾರ ಈ ಸಂಸಾರ ಜೀವ ಸಂಸಾರ ದುಃಖದಿಂದ ದೂರ ಆಗೋ ಸಲುವಾಗಿ ಎಷ್ಟೋ ಪ್ರಯತ್ನ ಮಾಡು ಕೂಡ ಅವ್ರಿಗೆ ಸಮ್ಯಕ್ ದರ್ಶನ ರೂಪಿ ಹಗ್ಗ ಸಿಕ್ಕಿರಂಗಿಲ್ಲ. ಆದ್ರಿಂದ ಆ ತೀರ್ಥಂಕರ ಭಗವಾನ್ ಏನು ಮಾಡ್ತಾರೆ ಅಂದ್ರೆ ಸಮ್ಯಕ್ ದರ್ಶನ ರೂಪಿ ಅವ್ರಿಗೆ ಹಗ್ಗ ಕೊಟ್ಟ ಸಮ್ಯಕ್ ದರ್ಶನ, ಸಮ್ಯಕ್ ಎರಡೂ ಕೂಡ ಇರ್ತವೆ, ಒಂದು ಬಿಟ್ಟು ಒಂದಿರಲ್ಲ. ಮ್ಯಾಲ ತೆಗೆದು ಏನು ಮಾಡ್ತಾರೆ ಅವರ ಮೋಕ್ಷ ಹೋಲಕ್ಕೆ ಏನತಿ ರಸ್ತಾ ಪ್ರಶಸ್ತ ಮಾಡ್ತಾರೆ.
ದೀಕ್ಷಾ.
ಆದ್ರಿಂದ ಈ ಪ್ರಕಾರ ಅಂತ ಇದಕ್ಕಂತೆ ಪರಿನಿಷ್ಕ್ರಮಣ ಕಲ್ಯಾಣ, ದೀಕ್ಷಾ ಕಲ್ಯಾಣ ಅಂತ ಹೇಳ್ತಾರೆ.
ದೀಕ್ಷಾ. ಓಕೆ.
ಇನ್ನ.